ಕನ್ಯೆ ಗರ್ಭದಲ್ಲಿ ಜನಿಸಿ, ಪಾಪ ಮಾಡಿದ ಮಾನವರಿಗೋಸ್ಕರ ಪರಲೋಕದಿಂದ ಬಂದು ಕನ್ಯೆ ಗರ್ಭದಲ್ಲಿ ಜನಿಸಿ, ಸತ್ಯ ಬೋಧನೆಯನ್ನು ಬೋಧಿಸಿ, ಮಾನವರ ಪಾಪಕ್ಕಾಗಿ ಶಿಲುಬೆ ಮೇಲೆ ರಕ್ತ ಸುರಿಸಿ, ಸತ್ತು ಸಮಾಧಿಯಿಂದ ಎದ್ದು ಬಂದಿದ್ದಾನೆ. ದುಷ್ಟಶಕ್ತಿಗಳಿಂದ ಬಿಡಿಸುವುದಕ್ಕೆ ಬಂದಿದ್ದಾನೆ, ಲೂಕ 10:19. ಮತ್ತು ನಮ್ಮನ್ನ ನಾಶನದಿಂದ ಬಿಡಿಸುವುದಕ್ಕೆ ಬಂದಿದ್ದಾನೆ. ಪ್ರಿಯ ದೇವಜನರೇ, ಪರಮಾತ್ಮನಾಗಿರುವ ದೇವರು ತನ್ನ ಒಳಗಿರುವ ಯೇಸು ಸ್ವಾಮಿಯ ತನ್ನ ವಾಕ್ಯವನ್ನ ಈ ಭೂಮಿಗೆ ಕಳಿಸಿಕೊಟ್ಟ. ಆ ವಾಕ್ಯವಾಗಿರುವ ಯೇಸು ಸ್ವಾಮಿಗೆ ಪರಮಾತ್ಮನು ದೇಹವನ್ನು ಸಿದ್ಧ ಮಾಡಿ ನಮಗೋಸ್ಕರ ಈ ಭೂಮಿಗೆ ಕಳಿಸಿಕೊಟ್ಟ ಎಂಬುದಾಗಿ ಇಬ್ರಿಯ ಪತ್ರಿಕೆ 10ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಯೇಸು ಸ್ವಾಮಿ ಬಂದಂಥ ಉದ್ದೇಶ ಏನಂದ್ರೆ, ತಂದೆಯ ಚಿತ್ತದ ಪ್ರಕಾರ ಮಾನವನ ಪಾಪಗಳನ್ನು ಪರಿಹಾರ ಮಾಡೋದಕ್ಕಾಗಿ ಬಂದಿದ್ದಾನೆ, ಮತ್ತಾಯ 1:21ರ ಪ್ರಕಾರ. ಎರಡನೇದಾಗಿ 3:16 ಯೋಹಾನ ಸುವಾರ್ತೆ, ನಮ್ಮನ್ನು ನಾಶನದಿಂದ ನರಕದಿಂದ ಬಿಡಿಸೋದಕ್ಕೆ ಬಂದಿದ್ದಾನೆ. ಮೂರನೇದಾಗಿ ಲೂಕ 10:19, ದುಷ್ಟ ಶಕ್ತಿಗಳಿಂದ ಬಿಡಿಸಣೆಯನ್ನು ಯಾರು ಕಳ್ಕೊಳ್ಳದೆ ಯೇಸುವಿನ ನಾಮದಲ್ಲಿ ತಂದೆಯನ್ನು ಆರಾಧಿಸಿ ದೇವರ ನಾಮ ಮಹಿಮೆ ಪಡಿಸಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.